ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya Gowda. ಫೈನಲಿ ನಮ್ಮ ಮನೆಯ Varamahalakshmi ಆಚರಣೆಯ ವ್ಲಾಗ್ನ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಫಸ್ಟ್ ಆಫ್ ಆಲ್ ಎಲ್ಲರಿಗೂ Varamahalakshmi ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಈ ಲಕ್ಷ್ಮೀ ತಾಯಿ ಎಲ್ಲರ ಮನೆಯಲ್ಲೂ ಒಲ್ದು ಬರಲಿ ಅಂತ ಕೇಳ್ಕೊತೀನಿ. ಹಾಗೆ ಎಲ್ಲರ ಜೀವನದಲ್ಲೂ ನೆಮ್ಮದಿ, ಆರೋಗ್ಯ, ಆಯುಷ್ಯು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತ ಈ ಒಂದು ವ್ಲಾಗ್ನ ಶುರು ಮಾಡೋಣ. ನಾನಿಲ್ಲಿ ಬೆಳಗಿನ ಜಾವ 4 ಗಂಟೆಗೆ ಎದ್ದು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡ್ತಾ ಇರ್ಬೋದು, ಫಸ್ಟ್ ನಾನು ಮಡ್ಲಕ್ಕಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪ್ಲೇಟಲ್ಲಿ ಅಕ್ಕಿ ಹಾಕ್ಕೊಂಡು ಬಳೆ, ಅರಿಶಿನ, ಕುಂಕುಮ, ಅಂಗ್ದಾರ, ಹೂವು, ಬೆಲ್ಲದಚ್ಚು, ಬಾಳೆಹಣ್ಣು, ಅಡಿಕೆ ಎಲೆ, ಉತ್ತುತ್ತಿ, ಹಾಗೆ ಕೊಬ್ಬರಿ, ಒಂದು ಬ್ಲೌಸ್ ಪೀಸು, ಹಾಗೆ ಒಂದು ತುಳಸಿ ಪತ್ರೆನ ಇಟ್ಕೊಂಡು ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಾದಮೇಲೆ ಅಮ್ಮನವ್ರನ್ನ ಮುಖವಾಡನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದಷ್ಟು ಮೂಗುತಿ, ಹಾಗೆ ಅದು ಬಟ್ಟೆ ಆಗಿರ್ಬೋದು, ಸ್ಟೋನ್ಸ್ದು ಡಿಸೈನ್ ಮಾಡೋಕ್ಕೆ ತೊಗೊಂಡು ಬಂದಿದ್ದೆ, ಅದನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಎಲ್ಲನೂ ಪೂಜೆಗೆ ರೆಡಿ ಮಾಡೋಕ್ಕೂ ಮುಂಚೆ ಕಂಕಣ ಕಟ್ಕೊಂಡು ಪೂಜೆನ ಮಾಡಬೇಕು ಅಂತ ಹೇಳಿದರು. ಹಾಗಾಗಿ ನಮ್ಮಮ್ಮ ಕಂಕಣನ ಕಟ್ತಾ ಇದ್ದಾರೆ. ಸೊ ಅದಾದಮೇಲೆ ದೇವಿಗೆ ನಾನು ಅಮ್ಮನವ್ರ ಫೇಸಿಗೆ ಅರಿಶಿನ, ಕುಂಕುಮ ಎಲ್ಲನೂ ಇಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನಿಲ್ಲಿ ದೇವ್ರನ್ನ ಕೂರ್ಸೋಕ್ಕೆ ಅಂತ ಒಂದು ಟೇಬಲ್ನ ರೆಡಿ ಮಾಡ್ಕೊಂಡಿರ್ತೀನಿ. ಸೊ ಆ ಟೇಬಲ್ ಮೇಲೆ ನಾನು ರಂಗೋಲಿನ ಹಾಕ್ಕೊಂಡು ರಂಗೋಲಿ ಮೇಲೆ ನಾನು ಒಂದು ಪ್ಲೇಟಲ್ಲಿ ಅಕ್ಕಿನ ತುಂಬಿಟ್ಕೊಂಡು, ಸೊ ಅದಾದಮೇಲೆ ನಾವು ಯಾವ ಬಿಂದಿಗೆನ ಯೂಸ್ ಮಾಡ್ಕೊಳ್ಬೇಕು ಅಂತ ರೆಡಿ ಮಾಡಿಟ್ಟಿರ್ತೀವಿ ನೋಡಿ ಕಳಸಾನ, ಆ ಒಂದು ಕಳಸದ ಬಿಂದಿಗೆನ ನಾವು ಇದಕ್ಕೆ ಮೇಲೆ ಅಕ್ಕಿ ಮೇಲೆ ಇಟ್ಕೊಳ್ಬೇಕಾಗತ್ತೆ. ಅದಕ್ಕೆ ಮೇಲೆ ನಾನೊಂದು ಟೇಬಲ್ ಮೇಲೆ ಒಂದು ವೈಟ್ ಕಲರ್ದು ನೀಟಾಗಿರುವಂಥ ಒಂದು ಬಟ್ಟೆನ ಕೂಡ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಸ್ಯಾರಿ ಪ್ರೀ ಪ್ಲೀಟಿಂಗ್ ಎಲ್ಲನೂ ಹಿಂದಿನ ದಿನ ನೈಟೇ ಮಾಡಿ ಇಟ್ಟಿದ್ದೆ. ಸೊ ಅದಾದಮೇಲೆ ಅದನ್ನೆಲ್ಲ ಸ್ಯಾರಿ ಎಲ್ಲ ಕ್ವಿಕ್ಕಾಗಿ ನಾನು ಈ ಸಾರಿ ತುಂಬಾ ಈಸಿಯಾಗಿ ಉಡಿಸ್ಬಿಟ್ಟೆ ಅಂತಲೇ ಹೇಳ್ಬೋದು. ತುಂಬ ಟೈಮ್ ತಗೊಳ್ಳಿಲ್ಲ, ಲೈಕ್ ತುಂಬಾ ಕ್ವಿಕ್ ವೇ ಅಂತಲೇ ಹೇಳ್ಬೋದು, ಈಸಿ ವೇ ಅಂತಲೇ ಹೇಳ್ಬೋದು. ಆ ಥರ ಒಂದು ಸ್ಯಾರಿನ ಉಡಿಸ್ದೆ ಈ ಸರಿ ಲಕ್ಷ್ಮೀ ದೇವಿಗೆ. ಸೊ ತುಂಬಾ ಈಸಿಯಾಗಿ ತುಂಬಾ ಕ್ವಿಕ್ಕಾಗಿ ಆಗೋಯ್ತು, ತುಂಬಾ ಚೆನ್ನಾಗಿ ಕೂಡ ಬಂತು. ಒಂದೇ ಟೈಮಲ್ಲಿ ಮತ್ತೆ ಮತ್ತೆ ಏನು ಅದು ಟೆನ್ಷನ್ನೇ ಆಗಲಿಲ್ಲ, ಅಷ್ಟು ಈಸಿಯಾಗಿ ರೆಡಿ ಮಾಡಿಕೊಂಡೆ. ಹಾಗೆ ನಾನು ಪ್ರತಿ ವರ್ಷ ಮಾಡೋದು, ನಾನು ಕಳಸ ಕೂರಿಸೋದು, ನಾನು ಯಾವ್ದು ತೊಗೊಂಡಿರ್ತೀನಿ ನೋಡಿ, ಬಿಂದಿಗೆ ಅಥವಾ ಚೆಂಬು. ಸೊ ಅದರ ತುಂಬ ನಾನು ನೀರನ್ನು ತುಂಬಿಸಿಡ್ತೀನಿ. ಸೊ ನೀರನ್ನು ತುಂಬಿಸಿಟ್ಟು ಅದರೊಳಗೆ ಅರಿಶಿನ, ಕುಂಕುಮ, ಉತ್ತುತ್ತಿ, ಹಾಲು, ಜೇನುತುಪ್ಪ, ದ್ರಾಕ್ಷಿ, ಗೋಡಂಬಿ, ಹಾಗೆ 1 ರೂಪಾಯಿ ಕಾಯನ್ನು, ತುಪ್ಪ ಇಂಥದನ್ನೆಲ್ಲವನ್ನು ಹಾಕಿ ಅದು ಹಾಕಬೇಕಾದ್ರೇ ಸಂಕಲ್ಪ ಮಾಡ್ಕೊಳ್ಬೇಕು. ನಾವು ಈ ವರ್ಷ ಏನಕ್ಕೋಸ್ಕರ ಮಾಡ್ತಾಯಿದ್ದೀವಿ ಅನ್ನೋದನ್ನು ನಮ್ಮ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ನಾವು ಕೇಳಿಕೊಂಡು ಮನಸ್ಸಿಂದ ಬೇಡಿಕೊಂಡು ನಾವು ಅದನ್ನೆಲ್ಲ ಹಾಕಿ ಚೆಂಬು ಮೇಲೆ ಅಥವಾ ಬಿಂದಿಗೆ ಮೇಲೆ ಕೈ ಇಟ್ಟು ಸಂಕಲ್ಪ ಮಾಡ್ಕೊಳ್ಬೇಕು. ಈ ವರ್ಷ ನಾನು ಈ ಸಂಕಲ್ಪ ಮಾಡ್ಕೊಳ್ತಾ ಇದ್ದೀನಿ, ಈ ಒಂದು ಇಂಥದ್ದೊಂದು ಕೆಲಸಕ್ಕೆ ನಾನು ಈ ಒಂದು ನಿನ್ನ ಪೂಜೆನ ಮಾಡ್ತಾಯಿದ್ದೀನಿ ಅಂದ್ಕೊಂಡು ಸಂಕಲ್ಪ ಮಾಡ್ಕೊಳ್ಬೇಕು. ಸೊ ಆ ಥರ ಮಾಡಿದೆ, ನಾನು ಕೂಡ ಮಾಡಿ. ಸೊ ಅದಾದಮೇಲೆ ಈಗ ಸ್ಯಾರಿ ಎಲ್ಲ ನೆರಿಗೆ ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಸೊ ನೆರಿಗೆ ಎಲ್ಲ ಜೋಡಿಸ್ಕೊಂಡು ಸೊ ಬಿಂದಿಗೆ ಅಥವಾ ಚೆಂಬಿನ ಮೇಲ್ಗಡೆ ನಾನಿಲ್ಲಿ ವೀಳ್ಯದೆಲೆನ ಇಟ್ಕೊಳ್ತಾ ಇದ್ದೀನಿ. 5 ವೀಳ್ಯದೆಲೆನ ನಾನು ಬಳಸ್ಕೊಂಡು ಅದನ್ನು ಕೂಡ ಕಳ್ಸೋಕ್ಕೆ ಇಟ್ಕೊಂಡು ಅದಕ್ಕೆ ಮೇಲೆ ನಾನು ತೆಂಗಿನಕಾಯಿ ಏನು ರೆಡಿ ಮಾಡಿಟ್ಟಿದ್ದೆ ನೋಡಿ, ಆ ತೆಂಗಿನಕಾಯಿನ ಕೂಡ ಅದಕ್ಕೆ ಮೇಲೆ ನೀಟಾಗಿ ಜೋಡಿಸ್ಕೊಂಡು ಅದಕ್ಕೆ ಮುಖವಾಡನ ಕಟ್ಕೊಳ್ತಾ ಇದ್ದೀನಿ. ಮುಖವಾಡ ಕಟ್ಕೊಳ್ಳೋಕ್ಕೆ ದಾರ ಕೂಡ ರೆಡಿ ಮಾಡಿಕೊಂಡು ಅದನ್ನು ಕೂಡ ನೀಟಾಗಿ ಕಟ್ಕೊಳ್ಬೇಕಾಗತ್ತೆ. ಸೊ ಅದಾದಮೇಲೆ ನಾನಿಲ್ಲಿ ನೋಡ್ತಾ ಇರ್ಬೋದು ಅಮ್ಮನವ್ರಿಗೆ ಅಲಂಕಾರ ಕೂಡ ಶುರು ಮಾಡಿಕೊಂಡೆ. ಎಲ್ಲನೂ ಅಮ್ಮನವ್ರಿಗೆ ತುಳಸಿ ಅಂದ್ರೇ ಶ್ರೇಷ್ಠ. ಸೊ ಹಾಗಾಗಿ ತುಳಸಿ ಎಲೆಯಿಂದ ನಾನು ಹಾರನ ಕೂಡ ಮಾಡಿಕೊಂಡಿದ್ದೆ, ಅದನ್ನು ಕೂಡ ಅಮ್ಮನವ್ರಿಗೆ ಹಾಕಿದ್ದೀನಿ, ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಕೆಲವೊಂದಷ್ಟು ಒಡವೆಗಳನ್ನ ಹಾಕಿ ರೆಡಿ ಮಾಡಿದ್ದೀನಿ. ಸೊ ಈಗ ಟೈಮ್ ಆಗೋಕ್ಕೂ ಮುಂಚೆನೇ ಬೇಗ ಪೂಜೆ ಮಾಡ್ಕೊಂಡು ಬಿಡೋಣ, ಮಿಕ್ಕಿರೋದು ಏನೇ ಇದ್ದರೂ ಆಮೇಲೆ ಜೋಡಿಸ್ಕೊಳ್ಳೋಣ ಅಂತ ನಾನು ಟೈಮಿಗೆ ಸರಿಗೆ ಪೂಜೆ ಮಾಡೋಣ ಅಂತ ದೀಪನ ಬೆಳಗ್ತಾ ಇದ್ದೀನಿ. ಸೊ ದೀಪನ ಹಚ್ಚಿದ್ದಾಯಿತು. ಈಗ ಊದ್ಗಡ್ಡಿ ಆರತಿ ಎಲ್ಲವನ್ನೂ ಮಾಡಬೇಕು. ಸೊ ಹಾಗಾಗಿ ನಾನು ಕೂಡ ಹಣೆಗೆ ಕುಂಕುಮನ ಇಟ್ಕೊಂಡು ಅರಿಶಿನ ತಗೊಂಡು ಈಗ ಪೂಜೆಗೆ ರೆಡಿ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಯಾವುದೇ ಪೂಜೆ ಮಾಡಬೇಕಾದ್ರೂ ಫಸ್ಟು ಬೆನಕನ್ನು ಮಾಡಿ, ಅಂದರೆ ಹಸುವಿನ ಸಗಣಿಯಿಂದ ಗಣೇಶನ ಮಾಡಿ ಅದಕ್ಕೆ ಪೂಜೆ ಮಾಡಿ ತದನಂತರ ನಾವು ನೆಕ್ಸ್ಟ್ ಪೂಜೆನ ಮಾಡುವಂಥದ್ದು. ಯಾವುದೇ ರೀತಿ ವಿಘ್ನ ಇಲ್ಲದೆ ಈ ಒಂದು ಪೂಜೆ ಆಗಿರ್ಬೋದು, ಈ ಒಂದು ಕೆಲಸ ಆಗಿರ್ಬೋದು ಸುಸೂತ್ರವಾಗಿ ಆಗಲಿ, ವಿಘ್ನ ವಿನಾಶಕ ಅಂತ ಕೇಳಿಕೊಂಡು ವಿಘ್ನ ಇಲ್ಲದೆ ಆಗಲಿ ಎಲ್ಲ ಕೆಲಸಗಳು ಅಂದ್ಕೊಂಡು ಆ ಒಂದು ಗಣೇಶನಿಗೆ ನಾವು ಪೂಜೆ ಮಾಡಿ ತದನಂತರ ನಾವು ಪೂಜೆನ ಶುರು ಮಾಡುವಂಥದ್ದು. ಹಾಗೆ ನಾವು ಕಳಸನ ರೆಡಿ ಮಾಡಬೇಕಾದ್ರೇ ಅಮ್ಮನವ್ರಿಗೆ ನಾವು ಅರಿಶಿನ ಬೋಟನ್ನು ಕಟ್ತೀವಿ. ಪ್ರತಿ ವರ್ಷ ನಾನು ಫಾಲೋ ಮಾಡೋದು, ನಮ್ಮ ಮನೇಲಿ ಮಾಡೋದು ಇದೇ ಥರನೇ. ಒಂದು ಅರಿಶಿನ ಬೋಟನ್ನು, ಅದು ಕೌಲು ಹೊಡೆದಿರೋಂಥ ಅರಿಶಿನ ಬೋಟನ್ನು ತಗೊಂಡು ಅದಕ್ಕೆ ಒಂದು ವೀಳ್ಯದೆಲೆನ ಕಟ್ಟಿ ಈ ಒಂದು ಕಳಸದ ಚೆಂಬೇನಿರುತ್ತೆ ನೋಡಿ, ಅದಕ್ಕೆ ನಾವು ಅಮ್ಮನವ್ರಿಗೆ ನಾವು ಅದನ್ನು ಕಟ್ಟಬೇಕಾಗತ್ತೆ. ಸೊ ಈ ಥರದ್ದು ನಾನು ನಮ್ಮ ಮನೇಲಿ ನಾನು ಏನು ಫಾಲೋ ಮಾಡ್ತಾಯಿದ್ದೀನಿ ಅನ್ನೋದು ಮಾತ್ರ ಇದು. ಸೊ ಕೆಲವೊಬ್ಬರು ಕೆಲವೊಂದು ಥರ ಮಾಡ್ತಾರೆ. ಈಗ ನಮ್ಮ ಮನೇಲಿ ಮಾಡೋ ಥರ ಬೇರೆಯವ್ರ ಮನೇಲಿ ಮಾಡಲ್ಲ. ಸೊ ಎಲ್ಲರ ಮನೇಲೂ ಒಂದೊಂದು ಪದ್ಧತಿಗಳು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಎಲ್ಲದೂ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇದ್ದೇ ಇರುತ್ತೆ ಬೇರೆಯವ್ರಿಗೂ ನಮಗೂ ಕಂಪೇರ್ ಮಾಡ್ಕೊಳ್ತಾ ಹೋದರೆ. ಬಟ್ ಇಲ್ಲಿ ನಾನು ಹೇಳ್ತಾ ಇರೋದು ನಮ್ಮ ಮನೇಲಿ ನಾನು ಏನು ಫಾಲೋ ಮಾಡ್ತೀನಿ, ನಾನು ಯಾವ ರೀತಿ ಪೂಜೆ ಮಾಡ್ತೀನಿ ಅನ್ನೋದನ್ನು ಮಾತ್ರ ನಾನಿಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಪೂಜೆ ಎಲ್ಲ ಮಾಡಿದ್ದಾಯಿತು, ತುಪ್ಪದ ಆರತಿ ಎಲ್ಲ ಬೆಳಗಿದ್ದಾಯಿತು, ಹಾಗೆ ಕರ್ಪೂರದ ಆರತಿ ಕೂಡ ಬೆಳಗಿದ್ದಾಯಿತು. ಅದಾದಮೇಲೆ ಎಲ್ಲರೂ ಕೂಡ ಪೂಜೆ ಮಾಡಿದ್ದಾಯಿತು. ಸೊ ಎಲ್ಲರೂ ಪೂಜೆ ಮಾಡಿದ ನಂತರ ಈಗ ಆರಾಮಾಗಿ ಕುತ್ಕೊಂಡು ಎಲ್ಲನೂ ನಾವು ಏನು ಮನೇಲೇ ಎಲ್ಲನೂ ತಿಂಡಿ ಎಲ್ಲ ಮಾಡಿ ಇಟ್ಟಿದ್ವಿ. ಸೊ ಕಳೆದ ವ್ಲಾಗೆಲ್ಲ ಯಾರೆಲ್ಲ ನೋಡ್ಕೊಂಡು ಬಂದಿಲ್ಲ, ಪ್ರಿಪ್ರೇಷನ್ ವ್ಲಾಗ್ ಆಗಿರ್ಬೋದು ಎಲ್ಲವನ್ನು. ಸೊ ನಾನು ಮುಂಚೆ ವೀಡಿಯೋಸ್ ಎಲ್ಲ ಯಾರೆಲ್ಲ ನೋಡ್ತಾ ಇಲ್ಲ, ಪ್ಲೀಸ್ ಹೋಗಿ ನೀವು ಕೂಡ ಚೆಕ್ಔಟ್ ಮಾಡಿಕೊಂಡು ಬನ್ನಿ ಅಂತ ಹೇಳ್ತೀನಿ. ಸೊ ಎಲ್ಲನೂ ಮುಂಚೆ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ನಾನು ಮನೇಲಿ ಯಾವ್ಯಾವ ರೀತಿ ತಿಂಡಿಗಳನ್ನ ಮಾಡಿದ್ದೀನಿ ಅನ್ನೋದನ್ನು ಕೂಡ. ಸೊ ನೀವು ಯಾರಾದರೂ ನೋಡಿಲ್ಲ ಅಂದರೆ ನೀವು ಕೂಡ ಹೋಗಿ ನೋಡಿಕೊಂಡು ಬನ್ನಿ. ಸೊ ಹಾಗೆ ಈಗ ನೋಡ್ತಾ ಇರ್ಬೋದು, ಆರಾಮಾಗಿ ಪೂಜೆ ಮಾಡಿದ್ದಾದಮೇಲೆ ಈಗ ಕುತ್ಕೊಂಡು ನಿಧಾನವಾಗಿ ಎಲ್ಲನೂ ಜೋಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಜೋಡಿಸ್ಕೊಳ್ತಾ ಇದ್ದೀನಿ. ಸೊ ನಾವು ಮುಂಚಿತನೇ ಎಲ್ಲ ಜೋಡಿಸ್ಕೊಂಡು ಮಾಡಬೇಕು ಅಂದರೆ ಟೈಮ್ ಮೀರೋಗ್ಬಿಡುತ್ತೆ. ಸೊ ಟೈಮ್ ಅಲ್ಲದ ಟೈಮಲ್ಲಿ ನಾವು ಪೂಜೆ ಮಾಡೋಕ್ಕಾಗಲ್ಲ. ಟೈಮ್ ನೋಡಿಕೊಂಡು ಯಾವ ಟೈಮ್ ಚೆನ್ನಾಗಿದೆ ಅನ್ನೋ ಟೈಮಲ್ಲಿ ನಾವು ಪೂಜೆ ಮಾಡಬೇಕಾಗುತ್ತೆ. ಹಾಗಾಗಿ ಟೈಮಿಗೆ ಸರಿ ಪೂಜೆ ಮಾಡಬೇಕು ಅಂತ ನಾನು ಈ ಥರ ಫಟಾಫಟ್ ಅಂತ ಎಷ್ಟು ನಮಗೆ ತಾಯಿಗೆ ಪೂಜೆ ಮಾಡೋಕ್ಕೆ ಏನು ಬೇಕು, ಮಡ್ಲಕ್ಕಿ ಬೇಕು, ಅಮ್ಮನವ್ರನ್ನ ರೆಡಿ ಮಾಡಬೇಕು, ಕಳಸನ ರೆಡಿ ಮಾಡಬೇಕು, ಕಂಕಣನ ಕಟ್ಟಬೇಕು, ದೀಪನ ಹಚ್ಚಬೇಕು. ಸೊ ಇದನ್ನು ಮೇಯ್ನ್ ತಲೇಲಿ ಇಟ್ಕೊಂಡು ಇಷ್ಟನ್ನು ಕರೆಕ್ಟಾಗಿ ಟೈಮ್ಗೆ ರೆಡಿ ಮಾಡಿಕೊಂಡು ನಾನು ದೀಪ ಹಚ್ಚಿ ಆರತಿನ ಬೆಳಗ್ಬಿಡ್ತೀನಿ. ಸೊ ಅದಾದಮೇಲೆ ನೋಡ್ತಾ ಇರ್ಬೋದು, ವೀಳ್ಯದೆಲೆ ಆಗಿರ್ಬೋದು, ಅಮ್ಮನವ್ರಿಗೆ ಬಳೆ ಆಗಿರ್ಬೋದು, ಮುಂದೆ ಏನು ಐಟಮ್ಸ್ನ ತಿನ್ನೋದು ಐಟಮ್ಸು, ಸ್ವೀಟ್ಸ್ ಆಗಿರ್ಬೋದು, ಎಲ್ಲನೂ ಮನೆಯಲ್ಲಿ ಮಾಡಿರುವಂಥ ಐಟಮ್ಸ್ಗಳನ್ನೆಲ್ಲನೂ, ಹಣ್ಣು, ಆ ಥರ ನೈವೇದ್ಯ ಎಲ್ಲನೂ ಅಮ್ಮನವ್ರಿಗೆ ಆಮೇಲೆ ನಾನು ಜೋಡಿಸ್ತೀನಿ. ಸೊ ಏಕೆಂದರೆ ಎಲ್ಲನೂ ಅಟ್ ಎ ಟೈಮ್ ಮಾಡಿ ನಾನು ಪೂಜೆ ಮಾಡಬೇಕಂದ್ರೆ ಟೈಮ್ ಮೀರೋಗುತ್ತೆ. ಸೊ ಹಾಗಾಗಿ ಮಾಡಿರೋದು ವ್ಯರ್ಥ ಆಗಬಾರ್ದು ಅಲ್ವಾ? ಸೊ ಹಾಗಾಗಿ ನಾನು ಟೈಮಿಗೆ ಸರಿ ಪೂಜೆ ಮಾಡಬೇಕು ಅಂತ ಇದನ್ನೆಲ್ಲ ಆಮೇಲೆ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ನೋಡ್ತಾ ಇರ್ಬೋದು, ಒಂದು ಪ್ಲೇಟಲ್ಲಿ ವೀಳ್ಯದೆಲೆ ಹಾಗೆ ಅಡಿಕೆನ ಜೋಡಿಸಿ ಎಲ್ಲವನ್ನು ಅಮ್ಮನವ್ರ ಮುಂದೆ ಇಡ್ತಾ ಇದ್ದೀನಿ. ಬಳೆನೂ ಕೂಡ ನಾನು ಮುಂಚಿತನೇ ಏನು ಮಾಡಿದೆ ಅಂದರೆ, ಲೈಕ್ ಸುಮ್ಮನೆ ಶೋ ಥರ ಏನು ಜೋಡಿಸ್ಲಿಲ್ಲ. ಮುಂಚಿತನೇ ಕೊಡೋರ್ಗೆಲ್ಲರಿಗೂ ಎಷ್ಟೆಷ್ಟು ಬಳೆ ಕೊಡ್ತೀವಿ ನೋಡಿ, ಅಷ್ಟಷ್ಟನ್ನ ಒಂದು ದಾರ ತೊಗೊಂಡು ಕಟ್ ಮಾಡಿ ಕಟ್ ಮಾಡಿ ನಾನು ಲೈಕ್ ಒಂದು ಗಂಟಾಕಿ ಗಂಟಾಕಿ ಇಷ್ಟಿಷ್ಟು ಬಳೆ ಅಂತ ಕಟ್ ಮಾಡಿ ಮುಂಚಿತನೇ ಇಟ್ಕೊಂಡೆ. ಏಕೆಂದರೆ ನೆಕ್ಸ್ಟು ಅರಿಶಿನ ಕುಂಕುಮಕ್ಕೆ ಬರ್ತಾರೆ ಅಲ್ವಾ, ಬಂದಾಗ ಈಸಿಯಾಗಿ ತೊಗೊಂಡು ಕೊಡ್ಬೋದು ಅನ್ನೋ ಕಾರಣಕ್ಕೆ ನಾನು ಆ ಥರ ಎಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ಲಕ್ಷ್ಮಿಗೆ ತುಂಬಾ ಈ ಫೇವ್ರೇಟ್ ಅಂದರೆ ಕಡಲೆ ಸಕ್ಕರೆನೂ ಕೂಡ ಇಡಬೇಕು. ಅದನ್ನು ಕೂಡ ಮಿಸ್ ಮಾಡದೆ ನಾನು ಪ್ರತಿ ವರ್ಷ ಕಡಲೆ ಸಕ್ಕರೆ ಇಟ್ಟೇ ಇಡ್ತೀನಿ. ಸೊ ಅದಾದಮೇಲೆ ಮನೆಯಲ್ಲಿ ರವೆ ಉಂಡೆ, ಒಂದು ಸ್ವಲ್ಪ ಕೋಡ್ಬಳೆ ಮಾಡಿದ್ವಿ. ಹಾಗೆ ಕರ್ಜಿಕಾಯಿ, ನಿಪ್ಪಟ್ಟು ಎಲ್ಲನೂ ಮಾಡಿದ್ವಿ. ಸ್ವಲ್ಪ ನನಗೂ ಕೂಡ ಹುಷಾರಿರಲಿಲ್ಲ, ಹಾಗಾಗಿ ಅಮ್ಮನೇ ಜಾಸ್ತಿ ಮಾಡಿದ್ರು ಅಂತಲೇ ಹೇಳ್ಬೋದು. ರವೆ ಉಂಡೆ ಎಲ್ಲ ನಮ್ಮ ಅಮ್ಮನೇ ಮಾಡಿದ್ದು. ನನಗೆ ಹುಷಾರಿರಲಿಲ್ಲ, ಹಾಸ್ಪಿಟಲ್ಗೆ ಹೋಗಿದ್ದೆ, ಬರೋ ಅಷ್ಟರಲ್ಲಿ ಎಲ್ಲನೂ ಮಾಡಿದರು. ಅದನ್ನೇ ಜೋಡಿಸ್ಬೇಕಾದ್ರೆ ಹೇಳ್ತಾ ಇದ್ದೆ, ಇಷ್ಟಿಷ್ಟು ದಪ್ಪ ಮಾಡಿಬಿಟ್ಟಿದ್ದೀರಾ ಅಂತನ. ಸೊ it's okay, ಏನೂ ಆಗಲ್ಲ, ಎಷ್ಟಾಗುತ್ತೋ ಅಷ್ಟು ಫಟಾಫಟ್ ಅಂತ ಅವರು ಕೂಡ ಮಾಡಿ ಇಟ್ಟಿದ್ದಾರೆ. ಸೊ ಪೂಜೆ ಎಲ್ಲ ಆಯಿತು, ಜೋಡಿಸಿದ್ದೆಲ್ಲನೂ ಆಯಿತು. ಈಗ ಟಿಫನ್ ಕೂಡ ಮಾಡಿರಲಿಲ್ಲ, ಹಾಗೆ ಅಮ್ಮ ಟಿಫನ್ಗೆ ಅಂತ ಚಿತ್ರಾನ್ನ ಮಾಡಿದರು. ಎಲ್ಲರೂ ಈಗ ಟಿಫನ್ ಮಾಡಿಕೊಂಡು ಮಧ್ಯಾಹ್ನ ಸಿಗ್ತೀನಿ. ಸೊ ಮಧ್ಯಾಹ್ನ ಕೂಡ ಆಯಿತು. ಮಧ್ಯಾಹ್ನ ಆದಮೇಲೆ ಈಗ ಮಧ್ಯಾಹ್ನದ ಹಬ್ಬದ ಸ್ಪೆಷಲ್ ಊಟ ನೋಡ್ತಾ ಇರ್ಬೋದು. ಅನ್ನ, ಸಾಂಬಾರು, ಚಿತ್ರಾನ್ನ, ಹಾಗೆ ಕೋಸಂಬರಿ, ಹಾಗೆ ಪಾಯಸ, ತುಪ್ಪ, ಹಾಗೆ ಪಲ್ಯ, ಮತ್ತು ಏನು ಹಪ್ಪಳ ಮತ್ತು ಬೋಂಡ ಇಷ್ಟನ್ನು ಮಾಡಿದ್ವಿ. ಸೊ ಇಷ್ಟೆಲ್ಲ ಮಾಡಿದ್ದಾದಮೇಲೆ ಈಗ ಸಂಜೆ ಎಲ್ಲರನ್ನೂ ಅರಿಶಿನ ಕುಂಕುಮಕ್ಕೆ ಕೂಡ ಕರಿಬೇಕಾಗಿತ್ತು. ಹಾಗಾಗಿ ಎಲ್ಲರನ್ನೂ ಅಮ್ಮ ಹೋಗಿ ಅರಿಶಿನ ಕುಂಕುಮಕ್ಕೆ ಕೂಡ ಕರೆದು ಬಂದಿದ್ದಾರೆ ಮುತ್ತೈದೆಯರನ್ನೆಲ್ಲರನ್ನು, ನಮ್ಮ ಅಕ್ಕಪಕ್ಕ ಇರೋರನ್ನ. ಈಗ ನಮ್ಮ ಫಸ್ಟ್ ನೋಡ್ತಾ ಇದ್ದಿದ್ದು ಅದಕ್ಕೆ ಆಗಬೇಕು ಇವರು ಕೂಡ, ಅವರು ಕೂಡ ಬಂದಿದ್ದರು, ಪೂಜೆನ ಮಾಡ್ತಾಯಿದ್ರು. ನಮ್ಮದು ಫಸ್ಟ್ ಇವತ್ತು ಪೂಜೆ ಆದ ತಕ್ಷಣ ಮಾರ್ನಿಂಗೇ ಒಬ್ಬರಿಗೆ ನಾನು ಅರಿಶಿನ ಕುಂಕುಮ ಎಲ್ಲನೂ ಕೊಟ್ಟೆ. ಬ್ಲೌಸ್ ಪೀಸ್ ಎಲ್ಲ ತಂದಿದ್ದೆ ಕೊಡಬೇಕು ಅಂತ. ಸೊ ಅದನ್ನು ಕೂಡ ಕೊಟ್ಟೆ. ಮಾರ್ನಿಂಗೇ ನಾನು ಒಬ್ರಿಗೆ ಕೊಟ್ಟೆ. ಅವರು ಕೂಡ ಅರಿಶಿನ ಕುಂಕುಮಕ್ಕೆ ಕರಿಯಕ್ಕೆ ಬಂದಿದ್ದರು, ಹಾಗಾಗಿ ಆಗಲೇ ಕೊಟ್ಬಿಟ್ಟೆ. ಫಸ್ಟೇ ಮಾರ್ನಿಂಗೇ ಸ್ಟಾರ್ಟ್ ಆಯಿತು ನಂದು ಅರಿಶಿನ ಕುಂಕುಮ ಕೊಡೋದು. ಅದಾದಮೇಲೆ ಈಗ ಸಂಜೆ ಆಯಿತು. ಸಂಜೆ ಎಲ್ರಿಗೂ ಕರೆದು ಬಂದಿದ್ರು ಅಮ್ಮ, ಎಲ್ಲರೂ ಮನೆಗೆ ಬರ್ತಾ ಇದ್ದಾರೆ. ನಾನು ಕೂಡ ಸಂಜೆಗೆ ಸ್ವಲ್ಪ ರೆಡಿಯಾದೆ. ಈ ರೀತಿ ಒಂದು ಹೊಸ ಡ್ರೆಸ್ನ ಹಾಕ್ಕೊಂಡು ರೆಡಿಯಾದೆ. ಸ್ಯಾರಿ ಹಾಕ್ಕೊಳ್ಳೋಣ ಅಂದ್ಕೊಂಡೆ, ಅದು ಬ್ಲೌಸು ಸಿಗಲೇ ಇಲ್ಲ ನನಗೆ. ಸೊ ಹುಡುಕಿ ಹುಡುಕಿ ಸಾಕಾಗಿ ಲಾಸ್ಟಲ್ಲಿ ಈ ಒಂದು ಡ್ರೆಸ್ನ, ಹೊಸ ಡ್ರೆಸ್ನ ಸ್ಟಿಚ್ ಮಾಡಿಸಿ ಇಟ್ಟಿದ್ದೆ. ಸೊ ಆ ಒಂದು ಡ್ರೆಸ್ನ ಹಾಕ್ಕೊಂಡು ರೆಡಿಯಾದೆ. ಈಗ ಮನೆಗೆ ಎಲ್ಲರೂ ಬರ್ತಾ ಇದ್ದಾರೆ ಅರಿಶಿನ ಕುಂಕುಮಕ್ಕೆ. ಅವ್ರಿಗೆಲ್ರಿಗೂ ಅರಿಶಿನ ಕುಂಕುಮ ಕೊಡ್ತಾ ಇದ್ದೀನಿ. ಅರಿಶಿನ ಕುಂಕುಮ, ಬಳೆ, ಬ್ಲೌಸ್ ಪೀಸು ನಮ್ಮ ಕೈಲಿ ಏನಾಗುತ್ತೆ ನೋಡಿ ಅದನ್ನು ನಾವು ಕೊಡೋದು. ಸೊ ನಮ್ಮ ಮನೇಲಿ ನಾವು ಪ್ರತಿ ವರ್ಷ ಈ ಥರನೇ ಕೊಡ್ತೀವಿ ಅರಿಶಿನ ಕುಂಕುಮ, ಬ್ಲೌಸು ಈ ಥರದನ್ನ ನಮ್ಮ ಕೈಲಿ ಏನಾಗುತ್ತೆ ನೋಡಿ ಅದನ್ನು ಅವ್ರವ್ರ ಮನೇಲಿ ಅದನ್ನು ಕೊಡ್ತಾರೆ. ಸೊ ನಮ್ಮ ಮನೇಲಿ ನಾನು ಈ ಥರನೇ ಕೊಡೋದು. ಸೊ ಹಾಗಾಗಿ ಎಲ್ರಿಗೂ ಕೊಡ್ತಾ ಇದ್ವಿ. ಸೊ ನಾನು ಕೂಡ ತುಂಬ ಲೈಕ್ ವರ್ಷ ವರ್ಷ ಏನು ಪ್ರತಿ ವರ್ಷ ತುಂಬ ಜನದ ಮನೆಗೆ ಅರಿಶಿನ ಕುಂಕುಮಕ್ಕೆ ಏನು ಹೋಗಲ್ಲ. ಯಾರು ಆಲ್ಮೋಸ್ಟ್ ನಾನು ಹೋಗ್ತಾ ಇರೋದಂದರೆ ನಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಎರಡು ಮನೆಗೆ ನಾನು ಹೋಗ್ತಾ ಇದ್ದಿದ್ದು. ಒಂದು ಅಕ್ಕ ಮನೆ, ಅಕ್ಕ ಅವರು ಈ ಟೈಮ್ ಲಕ್ಷ್ಮಿನ ಕೂರಿಸಿಲ್ಲ, ಹಾಗಾಗಿ ಅಲ್ಲಿಗೆ ಹೋಗಲಿಲ್ಲ. ಅದಾದಮೇಲೆ ಇನ್ಯಾರ ಮನೆಯಲ್ಲೂ ಅಣ್ಣ ಮನೆ, ಅಂದರೆ ನಮ್ಮತ್ತಿಗೆ ಮನೆ, ಅವರು ಕೂಡ ಅವ್ರ ಹಬ್ಬಕ್ಕೆ ಲೈಕ್ ಅವ್ರ ಮನೆಯಲ್ಲಿ ಅವರು ಕೂಡ ಲಕ್ಷ್ಮಿನ ಕೂರಿಸಿರ್ತಾರೆ. ಅವ್ರ ಮನೆಗೆ ನಾನು ಪ್ರತಿ ವರ್ಷ ಹೋಗ್ತಾ ಇದ್ದಿದ್ದು. ಸೊ ಈ ವರ್ಷ ಏನಾಯಿತು ಅಂತ ಅಂದರೆ ಒಂದು ಮನೆಗೂ ನಾನು ಅರಿಶಿನ ಕುಂಕುಮಕ್ಕೆ ಹೋಗಿರಲಿಲ್ಲ. ಪ್ರತಿ ಸಾರಿ ನಾನು ಹೋಗಲ್ಲ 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 ಅಂತಂದರು ಫೋರ್ಸ್ ಮಾಡಿ ಫೋರ್ಸ್ ಮಾಡಿ ಲೈಕ್ ಕಳಿಸ್ತಾ ಇದ್ರು, ಹೋಗಬೇಕು ಹೋಗು, ಹೋಗಬೇಕು ಹೋಗು ಅಂತ. ಈ ವರ್ಷ ನಮ್ಮಮ್ಮ ಮೊದಲೇ ಹೇಳಿದರು, ಅರಿಶಿನ ಕುಂಕುಮಕ್ಕೆ ಹೋಗಲ್ಲ ಅಂತ ಹೇಳ್ಬಾರ್ದು, ಹೋಗಿ ಅರಿಶಿನ ಕುಂಕುಮ ತಗೊಂಡು ಬಾ ಅಂತ. ಸರಿ, ನಾನು ಕೂಡ ಇನ್ನೇನು ರೆಗ್ಯುಲರಾಗಿ ನಾನು ಹೋಗೋದು ಎರಡೇ ಮನೆಗಲ್ವಾ, ಸೊ ನಾನು ಹೋಗ್ತೀನಿ ಅಂತಲೇ ಅಂದ್ಕೊಂಡು ಇದ್ದೆ. ಈ ಸರಿ ಏನಾಯಿತು ಅಂದರೆ ಲೈಕ್ ಅದು ಏನಂತಾರೋ ಏನೋ ಗೊತ್ತಿಲ್ಲ ನನಗೆ, ಮಿಸ್ಅಂಡರ್ಸ್ಟ್ಯಾಂಡಿಂಗು ಅಥವಾ ಆ ಥರ ಆಗಬೇಕು ಅಂತನೋ ಅಥವಾ ಏನಂತ ಗೊತ್ತಿಲ್ಲ. ಅದಕ್ಕೇನು ಕೂಡ ಲೈಕ್ ಅವರು ಕೂಡ ಎಲ್ಲರೂ ಅರಿಶಿನ ಕುಂಕುಮ ಕರಿಯೋಕ್ಕೆ ಹೋಗಿದ್ರು. ಅದಾದಮೇಲೆ ಹಂಗೆ ಇಲ್ಲಿಂದ ಬಂದು ಅರಿಶಿನ ಕುಂಕುಮ ತೊಗೊಂಡೋಗಿ ಅಂತ ನಾನು ಕೂಡ ಕರೆದೆ. ಅದನ್ನು ಕೂಡ ಅವರು ಕೂಡ ಅರಿಶಿನ ಕುಂಕುಮ ಎಲ್ಲ ತಗೊಂಡು ಹೋದರು. ಅದಾದಮೇಲೆ ಹೇಳಿ ಹೋಗಿದ್ದಾರೆ ಬಾ ಅರಿಶಿನ ಕುಂಕುಮ ತೊಗೊಳಕ್ಕೆ ಅಂತ. ಮತ್ತು ಅಲ್ಲಿಂದ ಕರೆದಿದ್ದಾರೆ ಅರಿಶಿನ ಕುಂಕುಮ ತೊಗೊಳಕ್ಕೆ ಬಾ ಅಂತ. ಅಂದರೆ ನಮ್ಮ ಮನೇಲಿ ಒಂದೇ ಟೈಮ್ ಎಲ್ಲರೂ ಬರ್ತಾ ಬರ್ತಾ ಇದ್ರಲ್ವ ಅರಿಶಿನ ಕುಂಕುಮ ಕೊಡೋಕ್ಕೆ. ಅಮ್ಮ ಊಟಕ್ಕೆ ಇಡ್ತಾಯಿದ್ರು, ನಾನು ಅರಿಶಿನ ಕುಂಕುಮ ಇದನ್ನೆಲ್ಲ ಕೊಡ್ತಾಯಿದ್ದೆ, ಮತ್ತು ಪ್ರಸಾದನೆಲ್ಲ ಕೊಡ್ತಾಯಿದ್ದೆ. ಸೊ ಹಾಗಾಗಿ ನನಗೂ ಕೇಳಿಸಿಲ್ಲ ಅಂತ ಅನಿಸುತ್ತೆ. ಹಾಗಾಗಿ ನಾನು ಕೂಡ ಲೈಕ್ ಏನು ಕರಿಬೇಕು ಅಂತಲೂ ಏನೂ ಇಲ್ಲ, ನನಗೆ ಹೋಗಬೇಕು ಅಂತ ನಾನು ಮುಂಚೆನೇ ಅಂದ್ಕೊಂಡಿದ್ದೆ. ಲೈಕ್ ಪ್ರತಿ ವರ್ಷ ಹೋಗ್ತೀನಿ ಅಲ್ವಾ, ಹೋಗ್ತೀನಿ ಅಂತ ಅಂದ್ಕೊಂಡಿದ್ದೆ. ಅದಾದಮೇಲೆ ಅದು ಏನಾಯಿತು ಗೊತ್ತಿಲ್ಲ, ಲೈಕ್ ಅದು ಹೋಗೋಕ್ಕಾಗಲೇ ಇಲ್ಲ. ನಾನು ಅಂದ್ಕೊಂಡೆ ಯಾಕೋ ನಾನು ಕರಿತಾ ಇಲ್ವಲ್ಲ ಅಂತ ನಾನು ಅಂದ್ಕೊಂಡು ಇಲ್ಲೇ ಕೂತ್ಕೊಂಡೆ. ಅವರು ಯಾಕೋ ಬರ್ತಾ ಇಲ್ಲಲ್ಲ ಅಂತ ಅವ್ರು ಅಂದ್ಕೊಂಡಿದ್ದಾರೆ. ಸೊ ಈ ಥರ ಕಂಪ್ಲೀಟ್ ಈ ಥರ ಆಗಿ ನಾನು ಅವ್ರದ್ದು ಹೋಗಲಿಲ್ಲ. ನಾನು ಹೋಗಿ ವೀಡಿಯೋ ಕೂಡ ಮಾಡ್ಕೊಂಡು ಬರಬೇಕು ಅಂತಲೇ ಇದ್ದೆ. ಸೊ ಹೋಗೋಕ್ಕಾಗಲಿಲ್ಲ. ಏನಾದರೂ ನಾನು ಅವ್ರ ವೀಡಿಯೋ ಲೈಕ್ ಅವ್ರ ಫೋನಲ್ಲಿ ಮಾಡಿದರೆ ಅವ್ರ ಮನೇಲಿ ಯಾವ ರೀತಿ ಕೂರಿಸಿದ್ದಾರೆ ಅನ್ನೋದನ್ನ ಕೂಡ ಒಂದು ಕ್ಲಿಪ್ಪಿಂಗ್ನ ಹಾಕ್ತೀನಿ, ಅದನ್ನು ಕೂಡ ನೋಡಿ. ಇನ್ ಕೇಸ್ ನಾನು ಅವ್ರ ಹತ್ರ ಇಸ್ಕೊಂಡ್ರೆ ವೀಡಿಯೋನ ನಾನು ಇದರಲ್ಲಿ ಆ್ಯಡ್ ಮಾಡ್ತೀನಿ. ಸೊ ಅದೆಲ್ಲ ಆದಮೇಲೆ ನಾನು ಕೂಡ ಈಗ ಸಂಜೆಗೆ ಕೂಡ ಪೂಜೆನ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಕೂಡ ಪೂಜೆ ಆಯಿತು, ಈಗ ಸಂಜೆ ಪೂಜೆ ನಡೀತಾ ಇದೆ. ಸಂಜೆ ಎಲ್ಲ ದೀಪ ಮತ್ತೆ ಮತ್ತೆ ದೀಪ ಹಚ್ಚಿ, ಅದಾದಮೇಲೆ ಊದ್ಗಡ್ಡಿ ಬೆಳಗಿ, ತುಪ್ಪದ ಆರತಿ ಬೆಳಗಿ, ಹಾಗೆ ಕರ್ಪೂರದ ಆರತಿ ಬೆಳಗಿ, ಅದಾದಮೇಲೆ ನಾವು ಪ್ರತಿ ವರ್ಷ ಲೈಕ್ ನಾವು ಏನು 3 ದಿನಗಟ್ಟಲೆ ಏನು ಕೂರಿಸಲ್ಲ. ನೆಕ್ಸ್ಟು ಮಾರ್ನಿಂಗ್ ಶನಿವಾರ ಮಾರ್ನಿಂಗೇ ನಾವು ದೇವಿನ ಲೈಕ್ ಅಮ್ಮನವ್ರನ್ನ ತೆಗಿತೀವಿ. ಸೊ ಹಾಗಾಗಿ 3 ದಿನಗಟ್ಟಲೆ ಮೇಂಟೈನ್ ಮಾಡೋಕ್ಕಾಗಲ್ಲ. ಆ್ಯಂಡ್ ನಾವು ಯಾವತ್ತೂ 3 ದಿನ ತನಕ ನಾವು ಕೂರಿಸಿಲ್ಲ, ಇಷ್ಟೇ ನಾವು ಕೂರಿಸಿರೋದು. ಸೊ ಹಾಗಾಗಿ ಪೂಜೆನ ಮಾಡಿಕೊಂಡು 3 ಟೈಮ್ ನಾವು ಆರತಿನ, ದೃಷ್ಟಿ ಆರತಿನ ತೆಗಿತೀವಿ. ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಮಾರ್ನಿಂಗು ಕೂಡ ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ದೃಷ್ಟಿ ಆರತಿನ ತೆಗಿತೀವಿ. ಅದಾದಮೇಲೆ ಸಂಜೆ ಕೂಡ ಎಲ್ರಿಗೂ ಅರಿಶಿನ ಕುಂಕುಮ ಎಲ್ಲ ಕೊಟ್ಟಿದ್ದಾದಮೇಲೆ ಮತ್ತು ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಸಂಜೆ ಲಾಸ್ಟಲ್ಲಿ ಫೈನಲಾಗಿ ನೈಟ್ ಕೂಡ ದೃಷ್ಟಿ ಆರತಿನ ತೆಗೆದು ಅದಾದಮೇಲೆ ಲೈಕ್ ಕಳಸನ ಕದಲಿಸ್ತೀವಿ ಒನ್ ಟೈಮು. ಯಾಕೆಂದರೆ ನೆಕ್ಸ್ಟು ಮಾರ್ನಿಂಗ್ ತೆಗಿಬೇಕಲ್ವಾ, ಸೊ ಹಾಗಾಗಿ ಕಳಸನ ಕದಲಿಸಿ ನಾವು ನೈಟು ಮಲಗುವಂಥದ್ದು. ಸೊ ಆ ಥರ ಮಾಡ್ತೀವಿ ನಮ್ಮ ಮನೇಲಿ. ಸೊ ನಿಮ್ಮ ಮನೇಲೆಲ್ಲ ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಮ್ಮನೆ ಮುದ್ದು ಲಕ್ಷ್ಮಿ ಯಾವ ರೀತಿ ಕಾಣಿಸ್ತಾ ಇದ್ದಾರೆ, ಹಾಗೆ ನಾನು ಯಾವ ರೀತಿ ಕಾಣಿಸ್ತಾ ಇದ್ದೀನಿ ಅನ್ನೋದನ್ನ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ಒಂದು Varamahalakshmi ಹಬ್ಬಕ್ಕೆ ಹಾಗೆ ನನ್ನ ಒಂದು ಈ ಒಂದು ವ್ಲಾಗಲ್ಲಿ ಯಾರ್ಯಾರು ಮಿಸ್ ಇದ್ದಾರೆ, ಅದು ಯಾರ್ಯಾರು ಮಿಸ್ಸಿಂಗ್ ಆಗಿದ್ದಾರೆ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡೋಣ ಯಾರಾದರೂ ಗೆಸ್ ಮಾಡ್ತೀರಾ ಏನು ಅಂತ. ನೀವು ಯಾರಾದರೂ ಗೆಸ್ ಮಾಡಿದ್ರೆ ನನ್ನ ಮುಂಚೆ ವೀಡಿಯೋಸ್ ಎಲ್ಲ ನೀವು ನೋಡ್ತಾ ಇದ್ದೀರಾ. ಹಾಗೆ ಮುಂಚೆ ನನ್ನ 2 ವರ್ಷದ Varamahalakshmi ಹಬ್ಬದ ವ್ಲಾಗ್ನ ನೀವು ಖಂಡಿತ ನೋಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಸೊ ನೋಡೋಣ ಯಾರೆಲ್ಲ ಗೆಸ್ ಮಾಡ್ತೀರಾ ಅಂತ. ಪ್ಲೀಸ್ ನೀವು ಗೆಸ್ ಮಾಡಿ ಯಾರೆಲ್ಲ ಮಿಸ್ ಇದ್ದಾರೆ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಸೊ ಇದಾಗಿತ್ತು ನಮ್ಮ ಮನೆಯ Varamahalakshmi ಹಬ್ಬದ ಸಂಭ್ರಮ ಅಂತಲೇ ಹೇಳ್ಬೋದು. ಸೊ ಫೈನಲ್ ಆಗಿ ಎಲ್ಲರಿಗೂ ಬಂದವರೆಲ್ಲರಿಗೂ ಅರಿಶಿನ ಕುಂಕುಮ ಎಲ್ಲವನ್ನು ಕೊಟ್ಟು ಈ ಥರನ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಒಂದೇನಪ್ಪ ಅಂದರೆ, ದೇವ್ರುಗಳಿಗೆ ನೀನು ಬಂಗಾರನೇ ಹಾಕಬೇಕು ಅಥವಾ ಬೆಳ್ಳಿ ಸಾಮಾನೇ ಇಡಬೇಕು, ಬಂಗಾರ ಬೆಳ್ಳಿ ಇದ್ದವ್ರು ಮಾತ್ರ ಲಕ್ಷ್ಮೀ ಪೂಜೆ ಮಾಡಬೇಕು, ಈ ಥರದ್ದು ಯಾವುದೂ ಇಲ್ಲ. ಅದಲ್ಲದೆ ಮತ್ತೆ ಈ ಥರನ ದೇವ್ರನ್ನ ಕೂರಿಸೇ ನಾವು ಪೂಜೆನ ಮಾಡಬೇಕು ಅನ್ನೋದು ಯಾವುದೇ ಕಾರಣಕ್ಕೂ ದೇವರು ಕೇಳಲ್ಲ. ಸೊ ಇದೆಲ್ಲದೂ ನಮ್ಮ ಖುಷಿಗೆ ಮಾಡುವಂಥದ್ದು. ಸೊ ದೇವ್ರ ಫೋಟೋ ಜಸ್ಟ್ ಒಂದು ಲಕ್ಷ್ಮೀ ಫೋಟೋ ಇಟ್ಟು ನಾವು ಶುದ್ಧಿ ಮಾಡಿ ನಮ್ಮ ಮನಸ್ಸು ಶುದ್ಧಿ ಇರಬೇಕು, ಹಾಗೆ ನಮ್ಮ ಮನೇನ ಶುದ್ಧಿ ಮಾಡಿ ನಾವು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ದೇವರು ಮೆಚ್ತಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ದೇವರು ಯಾವುದೇ ರೀತಿ ಆಡಂಬರ ಕೇಳಲ್ಲ, ಏಕೆಂದರೆ ದೇವ್ರು ಕೊಟ್ಟರೆ ಅಲ್ವಾ ನಾವು ಮಾಡೋದು. ಸೊ ಇವತ್ತು ನಾವು ಯಾರೇ ಆಗಿರ್ಬೋದು, ದೇವರು ಎಷ್ಟು ಶಕ್ತಿ ಕೊಡ್ತಾ ಹೋಗ್ತಾರೋ ಅಷ್ಟು ಚೆನ್ನಾಗಿ ಮಾಡ್ತಾ ಹೋಗ್ಬೋದು ಅಂತ ನನಗನ್ಸುತ್ತೆ. ಸೊ ಹಾಗೆ ದೇವ್ರು ಯಾವುದು ಕೂಡ ಕೇಳಲ್ಲ, ಇಷ್ಟೇ ಚೆನ್ನಾಗಿ ಮಾಡಬೇಕು ಇಷ್ಟೇ. ಆದರೂ ನಮಗೂ ಕೂಡ ರೆಗ್ಯುಲರಾಗಿರೋದ್ಕಿಂತ ಹಬ್ಬ ಏನಾದರೂ ಬಂದಾಗ ಗ್ರ್ಯಾಂಡಾಗಿ ರೆಡಿಯಾದಾಗ ಎಷ್ಟು ಖುಷಿ ಆಗುತ್ತೆ ಹೇಳಿ. ಅದೇ ಥರ ನಾವು ಈ ಥರ ಸ್ವಲ್ಪ ಚೆನ್ನಾಗಿ ದೇವ್ರನ್ನ ರೆಡಿ ಮಾಡಿದಾಗ ದೇವ್ರಿಗೂ ಒಂದು ಖುಷಿ ಅನಿಸುತ್ತೇನೋ ಅಂತ ನನಗನ್ಸುತ್ತೆ. ಹಾಗೆ ಅದನ್ನು ಮಾಡೋದ್ರಲ್ಲಿ ನಮಗೂ ಖುಷಿ ಆಗುತ್ತಲ್ಲ, ಸೊ ಅದಕ್ಕೋಸ್ಕರ ಇದನ್ನೆಲ್ಲ ಮಾಡೋದು ಅಂತ ನನಗನ್ಸುತ್ತೆ ಅಷ್ಟೇ. ಸೊ ಈ ಥರನೇ ಮಾಡಬೇಕು, ಆ ಥರನೇ ಮಾಡಬೇಕು ಅಂತ ಏನೂ ಇಲ್ಲ. ಸೊ ನಮಗೆ ಮನಸ್ಸಿಂದ ನಮಗೆ ಯಾವ್ದು ಇಷ್ಟ ಆಗುತ್ತೋ ನೋಡಿ, ನಮ್ಮ ಕೈ ಮೀರಿ ಅಷ್ಟನ್ನು ಮಾಡಿದ್ರೆ ಸಾಕು ಅಂತ ಅನಿಸುತ್ತೆ. ಸೊ ಈ ಒಂದು ವಿಡಿಯೋನ, ಈ ಒಂದು ದಿನನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಒಂದು ವಿಡಿಯೋ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Thanks for watching this video. Love you all.